ಕೆಆರ್ಎಸ್ ಪಕ್ಷವು ಆಗ್ನೇಯ ಶಿಕ್ಷಕರ ಕ್ಷೇತ್ರದಿಂದ ಅಭ್ಯರ್ಥಿಯನ್ನು ಕಣಕ್ಕಿಳಿಸಿದ್ದು, ಈ ಚುನಾವಣೆಯಲ್ಲಿ ಶಿಕ್ಷಕರು ಕೆಆರ್ಎಸ್ ಪಕ್ಷವನ್ನು ಬೆಂಬಲಿಸಬೇಕೆಂದು ಅಭ್ಯರ್ಥಿ ಕಿಶನ್ ಮನವಿ ಮಾಡಿದರು. ದಾವಣಗೆರೆ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಶಿಕ್ಷಕರು ನಿರಂತರವಾಗಿ ಹಲವಾರು ಸಮಸ್ಯೆಗಳನ್ನು ಎದುರಿಸುತ್ತಿದ್ದು, ಅವುಗಳನ್ನು ಬಗೆಹರಿಸಲು ದಕ್ಷ ಮತ್ತು ಪ್ರಾಮಾಣಿಕ ಆಡಳಿತದಿಂದ ಮಾತ್ರ ಸಾಧ್ಯ. ಅದನ್ನು ಹೊರತುಪಡಿಸಿ ಬೇರೆ ಯಾವುದೇ ಮಾರ್ಗವಿಲ್ಲ. ಈ ನಿಟ್ಟಿನಲ್ಲಿ ಕೆಆರ್ಎಸ್ ಪಕ್ಷವು ನಿರಂತರವಾಗಿ ಕೆಲಸ ಮಾಡ್ತಾ ಬಂದಿದೆ. ಪ್ರಸ್ತುತ ಅತಿಥಿ ಶಿಕ್ಷಕರ ಸಮಸ್ಯೆಯು ಬಹುದೊಡ್ಡ ಸಮಸ್ಯೆಯಾಗಿದ್ದು, ಕಳೆದ ಮೂರು ದಶಕಗಳಿಂದ ಈ ಸಮಸ್ಯೆಯು ಬಹುದೊಡ್ಡ ಸಮಸ್ಯೆಯಾಗಿದೆ. ಇನ್ನು ಯಾವ ಸರ್ಕಾರಗಳು ಕೂಡ ಇದನ್ನು ಬಗೆಹರಿಸಲು ಸಾಧ್ಯವಾಗಿಲ್ಲ ಮತ್ತು ಮುಂದೆಯೂ ಅವರಿಗೆ ಬಗೆಹರಿಸಲು ಸಾಧ್ಯವಾಗುವುದಿಲ್ಲ ಎಂದರು.
ಅಂತ ಅಂದ್ರೆ ಅವ್ರು ಹಾಗಾದ್ರೆ ಇಷ್ಟು ವರ್ಷ ಗೆದ್ದವರೆಲ್ಲ ಏನ್ ಮಾಡಿದ್ರು? ಯಾಕೆ ಕಳೆದ ಐದು ವರ್ಷದಲ್ಲಿ ಎಜುಕೇಶನ್ಗೆ ಅಂತಾನೆ ಒಂದು ಲಕ್ಷದ ಎಪ್ಪತ್ತೈದು ಸಾವಿರ ಕೋಟಿ ಬಜೆಟ್ ಅಲ್ಲಿ ಇಡ್ತಾರೆ. ಆದ್ರೂ ಯಾಕೆ ಪಬ್ಲಿಕ್ ಪ್ರೈವೇಟ್ ಶಾಲೆಗಳೆಲ್ಲ ತುಂಬಾ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ಇದೆ, ಯಾಕೆ ಸರ್ಕಾರಿ ಶಾಲೆಗಳು ಆ ಥರ ಇಲ್ಲ? ಐದು ವರ್ಷದಲ್ಲಿ ಒಂದು ಮುಕ್ಕಾಲು ಲಕ್ಷ ಕೋಟಿ ಹೆಲ್ತಿಗೆ ಅಂತ ಅಂದ್ರೆ ಎಪ್ಪತ್ತೈದು ಸಾವಿರ ಕೋಟಿ ಇದೆ. ಜಿಲ್ಲಾಸ್ಪತ್ರೆಗಳು ನೋಡೋ ಥರ ಇಲ್ಲ, ತುಂಬಾ ಅವ್ಯವಸ್ಥೆ ಇದೆ. ಮತ್ತೆ ತುಂಬಾ ಅವ್ಯವಸ್ಥೆ ಅಂತ ಅಂದ್ರೆ ಅವ್ರು ಹಾಗಾದ್ರೆ ಇಷ್ಟು ವರ್ಷ ಗೆದ್ದವರೆಲ್ಲ ಏನ್ ಮಾಡಿದ್ರು, ಯಾಕೆ ಸರಿ ಆಗ್ತಿಲ್ಲ? ಆಮೇಲೆ ಖಾಸಗಿ ಶಾಲಾ ಶಿಕ್ಷಕರಿಗೆ ಸೇವಾ ಭದ್ರತೆ ಇಲ್ಲ, ಅವರಿಗೆ ಇನ್ ಟೈಮಿಗೆ ಸ್ಯಾಲ್ರಿ ರಿಲೀಸ್ ಆಗಲ್ಲ, ಮತ್ತೆ ಅವರಿಗೆ ಟ್ರಾನ್ಸ್ಫರ್ಸ್ ತುಂಬಾ ಅವೈಜ್ಞಾನಿಕವಾಗಿ ನಡೆಯುತ್ತೆ. ಅದಾದ್ಮೇಲೆ ಏಳನೇ ವೇತನ ಜಾರಿ ಆಯೋಗ ಜಾರಿ ಆಗಿಲ್ಲ ಅವ್ರಿಗೆ. ಆಮೇಲೆ N P S O P S ಅಂತ ಅದು ಇನ್ನೂ ಸಮಸ್ಯೆಗಳಿದಾವೆ. ಸರ್ಕಾರಿ ಖಾಲಿ ಹುದ್ದೆಗಳು ತುಂಬಾ ಇದಾವೆ, ಅದನ್ನ ಭರ್ತಿ ಮಾಡ್ಕೊಂತ ಇಲ್ಲ. ಎಲೆಕ್ಷನ್ ಟೈಮಿಗೆ ಏನ್ ಮಾಡ್ತಾರೆ ಅಂತ ಅಂದ್ರೆ ಅವ್ರದ್ದೊಂದು ಟೀಮ್ ಇರುತ್ತೆ, ಸಂಘಟನೆ ಇರುತ್ತೆ, ಬರ್ತಾರೆ, ಅವ್ರನ್ನೆಲ್ಲ ಕಾಂಟ್ಯಾಕ್ಟ್.